ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, ಸ್ವಾತಿ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಗ್ಯಾಸ್ ಸ್ಟವ್ ಪ್ಲೇಟ್ಸು ಮತ್ತು ಬರ್ನರನ್ನು ಯಾವ ರೀತಿ ಆ ಹೋಲ್ಸನ್ನು ಕ್ಲೀನ್ ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಈ ವಿಡಿಯೋನ ಎಲ್ಲಿ ಸ್ಕ್ರಿಪ್ಟ್ ಮಾಡದೆ ಲಾಸ್ಟ್ವರೆಗೂ ನೋಡಿ. ನಿಮಗೆ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹೊಸದಾಗಿ ನನ್ನ ಚಾನಲನ್ನು ನೋಡ್ತಿದ್ರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ, ನನ್ನ ಎಲ್ಲ ನೋಟಿಫಿಕೇಷನ್ ಬರುತ್ತೆ. ಆಗ ನಾನು ಮಾಡುವಂಥ ಹೊಸ ಹೊಸ ವೀಡಿಯೋಸು ನೀವು ನೋಡ್ಬೋದು. ಇನ್ನು ಲೈಕ್ ಮಾಡದೆ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ, ಬನ್ನಿ ಸ್ಟಾರ್ಟ್ ಮಾಡೋಣ. ಈ ವಿಡಿಯೋನ ಎಲ್ಲಿ ಸ್ಕ್ರಿಪ್ಟ್ ಮಾಡದೆ ಲಾಸ್ಟ್ವರೆಗೂ ನೋಡಿ, ನನ್ನ ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈಗ ಸ್ಟೌವನ್ನು ನೋಡೋಣ. ನೋಡಿ, ತುಂಬಾ ಜಾಸ್ತಿ ಗಲೀಜಾಗಿದೆ ಮತ್ತು ಸ್ಟೌವ್ ಪ್ಲೇಟ್ಸ್ಗೂ ನೋಡ ತುಂಬಾ ಜಾಸ್ತಿ ಗಲೀಜಾಗಿದೆ ಅಲ್ಲ. ಈ ಬರ್ನರ್ಸ್ಗಳು ಸ್ವಲ್ಪ ಆ ಹೋಲ್ಸು ಬ್ಲಾಕ್ ಆಗಿದೆ. ಆ ಬ್ಲಾಕ್ ಆಗಿರೋದನ್ನು ಯಾವ ರೀತಿ ನಾವು ರಿಮೂವ್ ಮಾಡಬೇಕು ಅಂತ ತೋರಿಸ್ತೀನಿ. ಫಸ್ಟು ಈ ಪ್ಲೇಟನ್ನು ಯಾವ ರೀತಿ ಕ್ಲೀನ್ ಮಾಡಬೇಕು ಅಂತ ತೋರಿಸ್ತೀನಿ, ಮತ್ತು ಬರ್ನರನ್ನು ಯಾವ ರೀತಿ ಕ್ಲೀನ್ ಮಾಡೋದಂತ ತೋರಿಸ್ತೀನಿ. ಬನ್ನಿ ನೋಡೋಣ. ಫಸ್ಟು ಪ್ಲೇಟ್ಸನ್ನು ಯಾವ ರೀತಿ ಕ್ಲೀನ್ ಮಾಡಬೇಕು ಅಂತ ನೋಡಿ. ಫಸ್ಟ್ ಒಂದು ಬೌಲ್ಗೆ ನಾನು ಟೂ ಸ್ಪೂನಷ್ಟು ಗೋಧಿ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಮತ್ತು ಇದರಲ್ಲಿ ಸ್ವಲ್ಪ ಅಡುಗೆ ಸೋಡನ್ನು ಹಾಕ್ಕೋಬೇಕು. ಇನ್ನು ಹಾಫ್ ಹಾಫ್ ಸ್ಪೂನಷ್ಟು ನಾನು ಉಪ್ಪನ್ನು ಹಾಕ್ಕೊತಾ ಇದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಇದರಲ್ಲಿ ಅರ್ಧ ಗ್ಲಾಸಷ್ಟು ವಾಟರನ್ನು ಹಾಕ್ಕೊತಾ ಇದ್ದೀನಿ. ಈ ರೀತಿ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಗಡ್ಡೆ ಥರ ಕಟ್ಕೊಳ್ಳುತ್ತೆ, ಆ ರೀತಿ ಕಟ್ಕೊಂಡಿರ ತುಂಬ ಸ್ಮೂತಾಗಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಾನು ಇದರಲ್ಲಿ ಇನ್ನು ಸ್ವಲ್ಪ ನೀರನ್ನು ಹಾಕ್ಕೊತಾ ಇದ್ದೀನಿ. ತುಂಬ ಗಟ್ಟಿಯಾಗಿದೆಯಲ್ಲ, ಅದಕ್ಕೋಸ್ಕರ ಇನ್ನು ಸ್ವಲ್ಪ ನೀರನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತೀನಿ. ನೀವು ಇದನ್ನು ನೋಡ್ಕೊಂಡು ನೋಡಿಕೊಂಡು ನಾವು ನೀರನ್ನು ಮಿಕ್ಸ್ ಮಾಡ್ತಾ ನೀರನ್ನು ಹಾಕ್ಕೋಬೇಕು. ಈ ರೀತಿ ಹಾಕೊಂಡ ನಂತರ ಈ ಪೇಸ್ಟನ್ನು ನಾನು ಯಾವ ರೀತಿ ಅಪ್ಲೈ ಮಾಡ್ತೀನೋ ನೀವು ಅದೇ ರೀತಿ ಅಪ್ಲೈ ಮಾಡಿ. ಸ್ಟೋವ್ ಪ್ಲೇಟ್ಸು ತುಂಬ ಚೆನ್ನಾಗಿ ಶೈನಿಯಾಗಿ ತುಂಬ ಕ್ಲೀನಾಗಿ ಆಗುತ್ತೆ. ನಾವು ಉಜ್ಜಬೇಕಿಲ್ಲ, ತಿಕ್ಕಬೇಕಿಲ್ಲ, ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ನೋಡಿ, ಈ ರೀತಿ ನಾನು ಈ ಪುಡಿ ಮಾಡ್ಕೊಂಡಿದ್ದೀನಲ್ಲ ಈ ಪೇಸ್ಟನ್ನು ಆ ಪ್ಲೇಟ್ಸ್ಗೆಲ್ಲ ಈ ರೀತಿ ಅಪ್ಲೈ ಮಾಡ್ಕೊತಾ ಇದ್ದೀನಿ. ಈ ರೀತಿ ಚೆನ್ನಾಗಿ ಎರಡು ಪ್ಲೇಟ್ಸ್ಗೂ ತುಂಬ ಕ್ಲೀನಾಗಿ ಹಚ್ಬಿಡಿ. ಈ ರೀತಿ ಹಚ್ಚೋದ್ರಿಂದ ನಮಗೆ ಅದ್ರ ಮೇಲೆ ಇರುವಂಥ ಗಲೀಜೆಲ್ಲ ಕ್ಲೀನಾಗಿ ನಮಗೆ ಹೋಗಿಬಿಟ್ಟು ತುಂಬ ಶೈನಿಯಾಗಿ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ನಾವು ಇದು ಸ್ಟೋವ್ ಮೇಲೆ ತುಂಬಾ ಅಡುಗೆ ಮಾಡುವಾಗ ಎಲ್ಲ ಚೆಲ್ಲೋಗಿರುತ್ತೆ ಅದೆಲ್ಲ. ಮತ್ತು ನಾವು ಸೋಪಿಂದ ಸೋಪು ಲಿಕ್ವಿಡ್ ಇದು ತಗೊಂಡು ಚೆನ್ನಾಗೆ ಉಜ್ಜಬೇಕು. ಈ ರೀತಿ ಉಜ್ಜು ಉಜ್ಜಿದ ಮೇಲೇ ಅದು ಹೋಗೋದು. ಆ ರೀತಿ ಮಾಡ್ದಿರ ನಾನು ಇದು ನಾವು ಇದು ಅಪ್ಲೈ ಮಾಡಿದ್ರೆ ನಾವು ಏನು ಉಜ್ಜಬೇಕಿಲ್ಲ, ಇದು ತಿಕ್ಕಿ ತಿಕ್ಕಿ ಉಜ್ಜೋದು ಏನೂ ಅವಸರ ಇಲ್ಲ. ತುಂಬ ಈ ಪೇಸ್ಟನ್ನು ಅಪ್ಲೈ ಮಾಡಿಬಿಟ್ಟು ಒಂದು ಹಾಫ್ ಆನ್ ಅವರ್ ಬಿಟ್ಕೊಂಡು ಅದು ಸ್ವಲ್ಪ ಡ್ರೈ ಆದಮೇಲೆ ನಾವು ನೀರು ಹಾಕ್ಬಿಟ್ರೆ ಸಾಕು, ತುಂಬ ಚೆನ್ನಾಗಿ ಕ್ಲೀನ್ ಆಗಿಬಿಡುತ್ತೆ. ನಾವು ಕೈ ಇಟ್ಟು ಅದ್ರ ಮೇಲೆ ತೊಳಿಬೇಕಾ ಅನ್ನೋದು ಕೂಡ ಇರೋದಿಲ್ಲ. ಸುಮ್ಮನೆ ಅದ್ರ ಮೇಲೆ ನೀರೊಂದು ಹಾಕ್ಬಿಟ್ಟು ಹಾಕ್ಬಿಟ್ರೆ ಸಾಕು, ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ನಾವೇನು ಉಜ್ಜುವಷ್ಟು ಕೂಡ ಇರೋದಿಲ್ಲ. ಮತ್ತು ಸೋಪು ಲಿಕ್ವಿಡ್ ಕೂಡ ಹಾಕೋಂಗಿಲ್ಲ. ಆ ರೀತಿ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಈಗ ನಾನು ಅಪ್ಲೈ ಮಾಡಿದ್ದೀನಿ. ಇದನ್ನು ಒಂದು ಹಾಫ್ ಆನ್ ಅವರ್ ನಾನು ಡ್ರೈ ಆಗೋಕ್ಕೆ ಬಿಡ್ತಾಯಿದ್ದೀನಿ. ನೋಡಿ, ಸ್ವಲ್ಪ ಡ್ರೈ ಆಗಿದೆಯಲ್ಲ, ಇದನ್ನು ನಾನು ತೊಳೆದ್ಬಿಟ್ಟು ನಿಮಗೆ ತೋರಿಸ್ತೀನಿ ಯಾವ ರೀತಿ ನನಗೆ ಪ್ಲೇಟ್ಸು ಕ್ಲೀನಾಗಿ ಶೈನಿಯಾಗಿ ಕಾಣಿಸಿದೆ ಅಂತ. ನೋಡಿ, ಈ ರೀತಿ ತುಂಬ ಚೆನ್ನಾಗಿ ಕ್ಲೀನಾಗಿದೆ. ಒಂಚೂರು ಕೂಡ ನಮಗೆ ಹಾಲಾಗಿರ್ಬೋದು, ನೀರಾಗಿರ್ಬೋದು ಎಲ್ಲ ಚೆಲ್ಲಿರ್ತೀವಲ್ಲ ಸ್ಟೋವ್ ಮೇಲೆ, ಈ ರೀತಿ ಏನೇ ಒಂದು ಗಲೀಜು ಕೂಡ ಇಲ್ಲ, ತುಂಬ ಚೆನ್ನಾಗಿ ಕ್ಲೀನಾಗಿದೆ. ಈ ಪೇಸ್ಟನ್ನು ನಾವು ವಾರಕ್ಕೊಂದ್ಸರಿ ನಾವು ಈ ರೀತಿ ಆ ಪ್ಲೇಟ್ಸ್ ಮೇಲೆ ನಾವು ಈ ರೀತಿ ಕ್ಲೀನ್ ಮಾಡೋದ್ರಿಂದ ತುಂಬ ಶೈನಿಯಾಗಿ ಇರುತ್ತೆ. ನಾವು ದಿನ ಬೇಕಾದರೂ ನೀವು ಆ ಸ್ಟೋವ್ ಮೇಲಿರೋಂಥ ಪ್ಲೇಟ್ಸನ್ನು ತೊಳಿಬೋದು, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ನಾವು ಈಗ ಬರ್ನರ್ಸನ್ನು ಯಾವ ರೀತಿ ಆ ಹೋಲ್ಸಲ್ಲಿರುವಂಥ ಗಲೀಜನ್ನು ಯಾವ ರೀತಿ ತೆಗೆದ್ಬಿಟ್ಟು ನಾವು ಆ ಬ್ಲಾಕ್ ಆಗಿರೋಂಥ ಹೋಲ್ಸನ್ನು ಯಾವ ರೀತಿ ರಿಮೂವ್ ಮಾಡಬೇಕು ಅಂತ ತೋರಿಸ್ತೀನಿ. ನಿಮ್ಮ ಮನೆಯಲ್ಲಿ ಊದ್ಬತ್ತಿ ಅನ್ನೋದು ಇದ್ದೇ ಇರುತ್ತಲ್ಲ, ಆ ಊದ್ಬತ್ತಿನ ತಗೊಂಡು ಈ ರೀತಿ ಹೋಲ್ಸಲ್ಲಿ ಈ ರೀತಿ ಕೆಳಗೆ ಮೇಲೆಗೆ ಈ ರೀತಿ ಅಂತ ಇರಬೇಕು. ಈ ರೀತಿ ಅನ್ನೋದ್ರಿಂದ ಅದರಲ್ಲಿರುವಂಥ ಹೋಲ್ಸ್ ಹೋಲ್ಸಲ್ಲಿರುವಂಥ ಗಲೀಜೆಲ್ಲ ಕ್ಲೀನಾಗಿ ಆಚೆ ಬಂದುಬಿಡುತ್ತೆ. ನಾವು ಸ್ಟೋವ್ ಮೇಲೆ ಅಡುಗೆ ಏನಾದರೂ ಮಾಡುವಾಗ ಹಾಲಾಗಿರ್ಬೋದು, ನೀರಾಗಿರ್ಬೋದು, ಮತ್ತು ಅನ್ನ ಆಗಿರ್ಬೋದು, ಸಾಂಬಾರು ಆಗಿರ್ಬೋದು, ಏನೇ ಒಂದು ವಸ್ತು ನಾವು ಮಾಡುವಾಗ ಸ್ವಲ್ಪ ಅದು ಚೆಲ್ಲಿರುತ್ತೆ. ಆ ಚೆಲ್ಲಿರೋದು ಕ್ಲೀನಾಗಿ ಇರೋ ಈ ರೀತಿ ಬರ್ನರ್ಸ್ ಮೇಲೆ ಮತ್ತು ಸ್ಟೋವ್ ಪ್ಲೇಟ್ಸ್ ಮೇಲೆ ಈ ರೀತಿ ಬೀಳ್ತಾ ಇರುತ್ತೆ. ಆ ರೀತಿ ಬೀಳುವಾಗ ಆ ಬರ್ನರ್ಸು ಬ್ಲ್ಯಾಕ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಅದರಿಂದ ನಮಗೆ ಆ ಬ್ಲ್ಯಾಕ್ ಆದಾಗ ಏನಾಗುತ್ತೆ ಅಂದರೆ ಅದರಿಂದ ಬೆಂಕಿ ಬರೋದು ತುಂಬ ಕಡಿಮೆ ಬರುತ್ತೆ. ಆ ಹೋಲ್ಸು ಇನ್ನು ಸ್ವಲ್ಪ ಬ್ಲ್ಯಾಕ್ ಆಗಿರುತ್ತೆ, ಒಂದು ಸ್ವಲ್ಪ ಇರುತ್ತೆ. ಅದರಿಂದ ನಮಗೆ ಸ್ಟೋವಲ್ಲಿರುವಂಥ ಬೆಂಕಿ ಅನ್ನೋದು ನಮಗೆ ಬರೋದಿಲ್ಲ ಬ್ಲ್ಯಾಕ್ ಆಗಿರೋದ್ರಿಂದ. ಸೊ ಅದರಿಂದ ನಾವು ಈ ರೀತಿ ಕ್ಲೀನ್ ಮಾಡೋದ್ರಿಂದ ವಾರಕ್ಕೊಂದ್ಸರಿ ನಾವು ಈ ರೀತಿ ಕ್ಲೀನ್ ಮಾಡಿದ್ರೆ ಸಾಕು, ಅದರಲ್ಲಿರುವಂಥ ಗಲೀಜೆಲ್ಲ ಕ್ಲೀನಾಗೆ ಬಂದುಬಿಡುತ್ತೆ. ನೋಡಿ, ಈಗ ನಾನು ಆ ಬರ್ನರ್ಸನ್ನು ಕ್ಲೀನ್ ಮಾಡಿ ತೋರಿಸ್ತೀನಿ. ತುಂಬ ಚೆನ್ನಾಗಿ ಆ ಬೆಂಕಿ ಅನ್ನೋದು ಬಂದಿದೆ. ಈ ರೀತಿ ಒಂದು ಸರಿ ಟ್ರೈ ಮಾಡಿ. ನಿಮ್ಗೆ ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ಗೂ ನನ್ನ ವೀಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋಕ್ಕೆ ಹೇಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ, ನನ್ನ ಎಲ್ಲ ನೋಟಿಫಿಕೇಷನ್ ಬರುತ್ತೆ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾನು ಮಾಡುವಂಥ ಹೊಸ ಹೊಸ ವೀಡಿಯೋಸು ನೀವು ಬೇಗ ನೋಡ್ಬೋದು.